ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ತಾಂಡವ್ಗೆ ವಿಷಯ ಗೊತ್ತಾಗತ್ತಾ? ಅವನು ತನ್ನ ಫೋನನ್ನು ನೋಡ್ತಾ ಇದ್ರೆ ಖಂಡಿತ ವಿಷಯ ಗೊತ್ತಾಗೋದಿಲ್ಲ. ಫೋನ್ನ ಓಪನ್ ಮಾಡ್ತಿದ್ದಾಗೆ ಭಾಗ್ಯದಿಂದ ಬಂದಿರೋ ಮೆಸೇಜನ್ನ ನೋಡಿದ ತಕ್ಷಣ ತಾಂಡವ್ಗೆ ಶಾಕ್ ಆಗತ್ತೆ. ಅದು ಖಂಡಿತ ನಿಜ. ಶಾಕ್ ಆಗ್ತಿದ್ದಾಗೆ ಅವನಿಂದ ಭಾಗ್ಯಗೆ ಕಾಲ್ ಹೋಗೋದು ಅಷ್ಟೇ ಖಂಡಿತ ನಿಜ. ಶತಸಿದ್ಧವಾಗಿ ತಾಂಡವ್ ಭಾಗ್ಯಗೆ ಕಾಲ್ ಮಾಡ್ತಾರೆ. ಆ ನಂತರ ನಡೆಯುವುದೇ ಬಿಗ್ ಟ್ವಿಸ್ಟ್. ಅದು ಯಾವತ್ತು ಬರ್ತದೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಆದರೆ ಇಲ್ಲಿ ಮತ್ತೊಂದು ಬಿಗ್ ಟ್ವಿಸ್ಟ್ ಕಾದದ. ಈ ಕಡೆ ತಾಂಡವ್ ಶ್ರೇಷ್ಠ ಎಂಗೇಜ್ಮೆಂಟ್ ಏನೋ ಮುಗ್ದೋಯ್ತು. ಆದರೆ ಶ್ರೇಷ್ಠ ಮದುವೆ ಆಗ್ತಿರೋ ತಾಂಡವ್ಗೆ ಮಗಳಿದ್ದಾಳೆ ಅನ್ನೋ ಸತ್ಯ, ಮದುವೆ ಆಗಿದ್ದು ಅನ್ನೋ ಬಿಗ್ ಸತ್ಯ, ದೊಡ್ಡ ಸತ್ಯ, ಮಹಾನ್ ಸತ್ಯ ರಿವೀಲ್ ಆಗ್ತದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾನೆ ಬರ್ತಾ ಇದೆ ಭಾಗ್ಯಲಕ್ಷ್ಮಿ. ಹಾಗಿದ್ರೆ ಈ ಒಂದು ಟ್ವಿಸ್ಟ್ ಆಗ್ತಾ ಇದ್ದಂತೆ ಆಗುವಂಥ ಮತ್ತೊಂದು ಬಿಗ್ ಟ್ವಿಸ್ಟ್ ಏನು ಹೀಗೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಆಕ್ಸಿಡೆಂಟ್ ಆಗಿ ಟ್ರೀಟ್ಮೆಂಟ್ ಆಗ್ತಿರೋ ತನ್ವಿಗೆ ಫೈನಲಿ ಬ್ಲಡ್ ರಕ್ತನ ವೈಷ್ಣವ್ ಕೊಡ್ತಿದ್ದಾಗೆ ಫೈನಲಿ ತನ್ವಿ ಹುಷಾರಾಗ್ಬಿಡ್ತಾಳೆ. ಹಾಗಾಗಿ ಮಗಳನ್ನ ನೋಡೋದಕ್ಕೆ ಎಂಟ್ರಿ ಕೊಡ್ತಾರೆ ಮನೆ ಮಂದಿಗೆ. ಅಮ್ಮ, ಅಜ್ಜಿ, ಗುಂಡಣ್ಣ ಎಲ್ಲರೂ ಕೂಡ ಒಳಗಡೆ ಬಂದು ತನ್ವಿ ನೋಡ್ತಿದ್ರೆ ತನ್ವಿ ಸ್ಥಿತಿ ನೋಡಿ ಮರುಕ ಆಗತ್ತೆ. ಮಗಳನ್ನ ಎದೇಳ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ತನ್ವಿ ಎಷ್ಟೇ ಮಾಡಿದ್ರೂ ಎಚ್ಚರ ಆಗ್ತಿಲ್ಲ. ಫೈನಲಿ ತನ್ವಿಗೆ ಎಚ್ಚರ ಆಗತ್ತೆ. ಎಚ್ಚರ ಆಗ್ತಿದ್ದಾಗೆ ನಾನು ಎಲ್ಲಿದ್ದೀನಿ? ನಾನು ದಾರಿಲಿ ಹೋಗ್ತಿದ್ದೆ ರೋಡಲ್ಲಿ. ಅಮ್ಮ, ನಾನು ಈಗೇನು ಮಾಡ್ತಿದ್ದೀನಿ? ನೀವೆಲ್ಲ ಯಾಕೆ ಎಲ್ಲಿದ್ದೀರಾ? ನನಗೇನಾಯಿತು? ಎಲ್ಲಿದ್ದೀನಿ ಅಂತ ಕೇಳ್ತಿದ್ರೆ, ಅದು ಬಂಗಾರಿ, ನಿನಗೆ ಆಕ್ಸಿಡೆಂಟ್ ಆಗಿತ್ತು, ನಿನಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀವಿ, ಏನೂ ಆಗಿಲ್ಲ, ಹುಷಾರಾಗ್ತೀಯ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕುಸುಮ ಅವರು, ತನ್ವಿ ಪುಟ್ಟ, ಅಜ್ಜಿ ಬೈತಾಳೆ ಅಂತ ಹೆದರ್ಕೋಬೇಡ, ಅಜ್ಜಿ ಬೈಯಲ್ಲ. ಹೇಗಾಯಿತು ತನ್ವಿ ಪುಟ್ಟ, ಎಲ್ಲಿ ಹೋಗಿದ್ದೆ ನೀನು ಅಂತ ಕೇಳ್ತಿದ್ದಾಗೆ ತನ್ವಿಗೆ ಅಪ್ಪ ನೆನಪಾಗ್ಬಿಡ್ತಾರೆ. ಅಪ್ಪ ಬೈದಿದ್ದು, ರೇಗಿದ್ದು, ಒಡೆಯೋಗಿ ಬಂದಿದ್ದು ಎಲ್ಲವೂ ಕೂಡ ನೆನಪಾಗಿ, ಇಲ್ಲ ಪಪ್ಪ ಬೇಡ, ಪಪ್ಪ ಒಳ್ಳೆಯವರಲ್ಲ, ಪಪ್ಪ ಸರಿ ಇಲ್ಲ, ಪಪ್ಪ ನಾವು ಅನ್ಕೊಂಡಾಗಲ್ಲ, ಪಪ್ಪಂಗೆ ನಾವು ಯಾರೂ ಬೇಕಾಗಿಲ್ಲ, I hate you papa, I hate you papa ಅಂತ ಅದನ್ನೇ ಕನ್ವರ್ಸ್ಕೊಂಡು ಮತ್ತೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾಳೆ. ಇದನ್ನ ನೋಡಿ ಗಾಬರಿ ಆಗ್ತಾರೆ, ಮಗಳು ಇನ್ನೂ ಹುಷಾರಾಗಿಲ್ವಾ ಅಂತ. ಆದರೆ ಪೂಜಾ, ಅಯ್ಯೋ ಅಕ್ಕ, ಯಾಕೆ ಆ ರೀತಿ ಅನ್ಕೋತೀಯ? ಆ ರೀತಿ ಏನಾದರೂ ತನ್ವಿಗೆ ಹುಷಾರಿಲ್ಲದೆ ಇದ್ದಿದ್ರೆ ಟ್ರೀಟ್ಮೆಂಟ್ ನಡೀತಾ ಇತ್ತು, ನಮ್ಮನ್ನ ಒಳಗಡೆ ಬಿಡ್ತಾ ಇರಲಿಲ್ಲ. ಆ ರೀತಿ ಏನೂ ಆಗಿಲ್ಲ, ಏನೂ ಯೋಚನೆ ಮಾಡಬೇಡ ಅಂತ ಹೇಳ್ತಾಳೆ. ನಂತರ ಈ ಕಡೆ ಡಾಕ್ಟರ್ ಕೂಡ ಬರ್ತಾರೆ. ಚೆನ್ನಾಗೇ ಮಾತಾಡ್ತಿದ್ಲು, ಹಾಗೆ ಅನ್ಕಾನ್ಷಿಯಸ್ ಆಗಿಬಿಟ್ಲು ಅಂದಾಗ ಟೆಸ್ಟ್ ಮಾಡ್ತಾರೆ. ಇದು ದೇಹಕ್ಕಾಗಿರೋ ತೊಂದರೆ ಅಲ್ಲ, ಮನ್ಸಿಗಾಗಿರೋ ಆಘಾತ. ಮನ್ಸಿಗೆ ಏನೋ ತುಂಬ ನೋವಾಗಿದೆ ಅನಿಸುತ್ತೆ, ಅದನ್ನೇ ನೆನಪು ಮಾಡಿಕೊಂಡು ಹೆದರ್ಕೋತಾಳೆ. ಹಾಗಾಗಿ ಈ ರೀತಿ ಆಗದ, ಸ್ವಲ್ಪ ಹೊತ್ತು ಎಲ್ಲ ಕೂಡ ಸರಿ ಹೋಗುತ್ತೆ, ನೀವೇನೋ ಗಾಬರಿ ಬೀಳಬೇಡಿ ಅಂತ ಹೇಳ್ತಾರೆ ಡಾಕ್ಟರ್. ಈ ಕಡೆ ಕುಸುಮ ಅವ್ರಿಗೆ ಅನ್ಸತ್ತೆ, ಅಂಥದ್ದು ಏನಾಗಿದೆ, ಏನಿದು, ತಾಂಡವ್ ಹೊಡಿಯೋಕೆ ಬೈಯೋಕೆ ಹೋಗ್ಬಿಟ್ನಾ ಅಂತ ಅನ್ಕೋತಿದ್ದಾಗೆ ಇವನು ಅಂಥ ಕೆಲಸ ಮಾಡವನೇ ಅಂತಾರೆ ಸುನಂದ್ ಅವರು. ತಕ್ಷಣ ಸುನಂದ್ ಅವ್ರನ್ನ ಹೇಳ್ಕೊಂಡು ಹೊರಗಡೆ ಹೋಗ್ತಾರೆ. ಆ ಕಡೆ ತಾಂಡವ್ ಶ್ರೇಷ್ಠ ಎಂಗೇಜ್ಮೆಂಟ್ ಆಗಿ ಹೋಯಿತು. ಈ ಕಡೆ ಕಾವ್ಯ ಅಂತೂ, ದೇವ್ರ ನೀನೇ ಎಲ್ಲ ನೋಡ್ಕೊ ಅಂತ ಬಿಟ್ಟಿದ್ದೀನಿ, ನಾನೀಗ ಏನೂ ಕೂಡ ಹೇಳೋದಿಲ್ಲ, ತಪ್ಪು ಮಾಡಿದವ್ರಿಗೆ ನೀನೇ ಸರಿಯಾದ ಟೈಮಲ್ಲಿ ಸರಿಯಾಗಿ ಶಿಕ್ಷೆ ಕೊಡ್ತೀಯಾ ಅಂತ ಅನ್ಕೋತಿದ್ರೆ, ಈ ಕಡೆ ರಘು, ಯಾಕೆ ಕಾವ್ಯ ಅವ್ರೆ ನಿಮ್ಮ ಕಣ್ಣಲ್ಲಿ ನೀರಿದೆ ಅಂಥದ್ದು ಏನಾಯಿತು, ನೀವು ಏನೋ ಹೇಳೋಕೆ ಬಂದ್ರಿ, ನಿಮ್ಮನ್ನು ಯಾರೋ ಕೂಡ ಹಾಕಿದ್ರು, ಆದರೆ ಶ್ರೇಷ್ಠ ಒಮ್ಮೆಲೆ ನಿಮ್ಮನ್ನ ಅಪ್ಕೊಂಡು ಏನೋ ಹೇಳಿದ್ಲು, ತಕ್ಷಣ ಸುಮ್ಮನೆ ಆಗ್ಬಿಟ್ರೆ ಅಂತ ಹೇಳ್ತಿದ್ದಾಳೆ. ತಕ್ಷಣ ಈ ಕಡೆ ಕಾವ್ಯ, ಆದರೆ ತನ್ವಿ ಕೂಡ ಹುಷಾರಾಗಬೇಕು, ಹಾಗಾಗಬೇಕು ಅಂದರೆ ತಾಂಡವ್ ಸರ್ ಹೋಗಬೇಕು, ಅಂಕಲ್ ಕೂಡ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಕಾವ್ಯ ತಾಂಡವ್ ಹತ್ರ ಬಂದು, ಸರ್ ನಿಮ್ಮ ಮೊಬೈಲಲ್ಲಿತ್ತು ತಗೊಳ್ಳಿ ಅಂತ ಹೇಳಿ ನಿಮ್ಮ ಮನೆಯವ್ರಿಗೆ ಅಂತ ಹೇಳೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಅದನ್ನು ನಿಲ್ಲಿಸಬೇಕು ಅಂತಾನೆ ಸುನಂದ ಮಹೇಶ್ ಇಬ್ಬರು ಕೂಡ ಟೈಮ್ ಆಗ್ತದೆ, ಮುಂದಿನ ಶಾಸ್ತ್ರ ಮಾಡಬಹುದಲ್ವಾ ಅಂತಿದ್ದಾಗ ಈ ಕಡೆ ಹೌದೌದು ಮುಂದಿನ ಶಾಸ್ತ್ರ ಮಾಡ್ಬೋದು, ಎಲ್ಲ ಗಿಫ್ಟ್ಸ್ ಕೂಡ ಉಡುಗೊರೆಗಳು ರೆಡಿ ಆಗಿದೆ ಅಂತ ಶ್ರೀವರ್ ಅವರು ತಮ್ಮ ಹೆಂಡ್ತಿನ ಕೇಳ್ತಿದ್ದಾಗೆ ಎಲ್ಲ ರೆಡಿ ಆಗಿದೆ ಅಂತಾರೆ. ಗಿಫ್ಟ್ಸ್ ಅಂದ ತಕ್ಷಣ ಒಳ್ಳೆ ಸತ್ತೋರು ಬಾಯ್ ಬಿಡೋ ರೀತಿ ಮಹೇಶ್ ಹಾಗೆ ಸುಂದ್ರಿ ಬಾಯ್ ಬಿಡ್ತಿದ್ದಾರೆ. ಗಿಫ್ಟ್ಸು ಚಿನ್ನ ಇರ್ಬೋದು, ಒಡವೆ ಇರ್ಬೋದು, ಉಂಗುರ, ವಾಚು, ಬಟ್ಟೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ನಂತರ ಆ ಕಡೆ ಸುನಂದ್ ಅವ್ರನ್ನ ಕರ್ಕೊಂಡು ಬಂದು, ಏನ್ರಿ ಮಾತಾಡ್ತಿದ್ರ ಸುನಂದ್ ಅವರೇ, ನಾನು ನೋಡ್ತಿದ್ದೀನಿ ಪದೇ ಪದೇ ಅದನ್ನೇ ಹೇಳ್ತಿದ್ರ, ನಾನು ಇಲ್ಲ ಅಂತಿಲ್ಲ, ತಾಂಡವ್ ಬಂದಿಲ್ಲ ನಿಜ, ಆದರೆ ಬೇಕು ಅಂತ ಅಲ್ಲ ಅಲ್ಲ, ಯಾವುದೋ ಕೆಲಸದಲ್ಲಿ ಬ್ಯುಸಿ ಆಗಿರ್ಬೋದು, ಅವನಿಗೆ ವಿಷಯ ಗೊತ್ತಾಗಿಲ್ಲ ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ರೆ ಏನು ಬಿಗ್ತಿಯಮ್ಮ, ನಿಮ್ಮನ್ನೆಲ್ಲ ತೊರೆದು ಮನೆಯಿಂದ ಆಚೆ ಹೋಗಿದ್ದಾನೆ, ಈಗಲೂ ಕೂಡ ಅವನ್ನೇ ವಹಿಸ್ಕೊಂಡು ಮಾತಾಡ್ತಿದ್ರಲ್ಲ, ನಿಮ್ಮ ಬುದ್ಧಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾರೆ. ಅದು ಹಾಗಲ್ಲ ಸುನಂದ್ ಅವರೇ, ನಿಮ್ಮ ಮಾತನ್ನು ನಂಬ್ತೀನಿ, ಅವನು ಒಳ್ಳೆ ಮಗ ಅಲ್ಲ, ಕಷ್ಟಕ್ಕಾಗಲ್ಲ, ಈ ಮನೆಗಾಗಲ್ಲ, ಹೆಂಡ್ತಿಗೆ ಒಳ್ಳೆ ಗಂಡನಾಗಿ ಉಳ್ಕೊಂಡಿಲ್ಲ, ಆದರೆ ಅವನು ಅಪ್ಪ ತುಂಬ ಒಳ್ಳೆ ಅಪ್ಪನೇ, ತನ್ನ ಮಕ್ಳಿಗೆ ಏನು ತೊಂದರೆ ಆಗಿದೆ ಅಂದರೂ ಅವ್ನು ಸಹಿಸೋದಿಲ್ಲ, ಅದರಲ್ಲೂ ತನ್ವಿನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ನಮ್ಗೆಲ್ರಿಗೂ ಕೂಡ ಗೊತ್ತದೆ. ತನ್ವಿಗೆ ಹೀಗಾಗಿದೆ ಅಂತ ಗೊತ್ತಾಗಿದ್ದಿದ್ರೆ ತಕ್ಷಣ ಎದ್ನೋ ಬಿದ್ನೋ ಅಂತ ಎಲ್ಲಿದ್ರು ಓಡ್ ಬರ್ತಿದ್ದ ಅಂತ ಹೇಳ್ತಾರೆ. ಹೌದೌದು ಬಿಕ್ತಿಯಮ್ಮ, ನೀವು ಹಾಗೆ ಅನ್ಕೊಳ್ಳಿ, ನಿಮ್ಮ ಮಗ ಸಂಸಾರನ ಮರೆತು ಹೊರಗಡೆ ಇಷ್ಟು ದಿನ ಇದ್ದಾನೆ ಅಂದರೆ ಅವ್ನು ಇನ್ನೇನೋ ನೋಡ್ಕೊಂಡಿದ್ದಾನೆ ಅಂತ ಅರ್ಥ, ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾಗೆ, ಇಲ್ಲ ನನ್ನ ಮಗ ಅಂತ ಕೆಲಸ ಮಾಡಲ್ಲ ಅಂತ ಹೇಳ್ತಿದ್ದಾರೆ, ಅವನಿಗೆ ಮಕ್ಕಳು ಅಂದರೆ ಪ್ರಾಣ ಅಂತ ಹೇಳ್ತಿದ್ರೆ. ಅಷ್ಟರಲ್ಲಿ ಈ ಕಡೆ ಗುಂಡಣ್ಣ ಪೂಜೆ ಹಾಗೆ ಭಾಗ್ಯ ಜೊತೆ ಹೊರಗಡೆ ಬಂದಿದೆ. ಇಲ್ಲ ಅಜ್ಜಿ, ಅಪ್ಪಂಗೆ ನಾವು ಇಷ್ಟ ಇಲ್ಲ, ಮೊನ್ನೆ ಸ್ಕೂಲಿಗೆ ನಾನು ಅಳ್ಬೇಕಿದ್ರೆ ಕರೆದ್ರೂ ಕೂಡ ಬರಲಿಲ್ಲ ಗೊತ್ತಾ ಅಂತ ಹೇಳ್ತಿದ್ದಾಗಲೇ ಏನು ಮಾತಾಡ್ತಿದ್ಯಾ, ಇದೆಲ್ಲ ಯಾವಾಗಾಯ್ತು ಅಂತ ಅಜ್ಜಿ ಕುಸುಮ ಕೇಳ್ತಾರೆ. ಅದು ಮೊನ್ನೆ ಅಜ್ಜಿ, ನಾನು ಎಷ್ಟು ಅಳ್ತಿದ್ದೆ, ಅಮ್ಮ ಎಷ್ಟು ಕೇಳ್ಕೊಂಡ್ರು ಗೊತ್ತಾ, ಗುಂಡಣ್ಣ ಕರೀತಿದ್ದಾನೆ ಬನ್ನಿ ಅಂತ, ಆದರೆ ಪಪ್ಪ ಬರಲೇ ಇಲ್ಲ, ಪಪ್ಪಂಗೆ ನಾವು ಯಾರು ಇಷ್ಟನೇ ಇಲ್ಲ ಅಂದಾಗ, ಏನಿದು ಭಾಗ್ಯ, ಇದನ್ನೆಲ್ಲ ಮುಚ್ಚಿಟ್ಟಿದ್ಯಾ ನೀನು ಅಂತ ಕುಸುಮವ್ರು ಕೇಳ್ತಿದ್ದಾರೆ. ನಂತರ ಈ ಕಡೆ ಶಾಸ್ತ್ರಕ್ಕೆ ಮೂವರ್ನ ಕೂರಿಸ್ತಾರೆ, ತಾಂಡವ್, ಮಹೇಶ್ ಹಾಗೆ ಸುಂದ್ರಿ ಮೂವರ್ನ ಕೂಡ. ನಂತರ ಗಿಫ್ಟ್ಸ್ನೆಲ್ಲ ಪ್ರತಿಯೊಬ್ಬರಿಗೂ ಸಪ್ರೇಟಾಗಿ ಕೊಡ್ತಾರೆ. ಆ ಗಿಫ್ಟ್ಸ್ಗಳನ್ನ ಅಲ್ಲೇ ತೆಗೆದು ಒಳ್ಳೆ ಜಂಗ್ಲು ರೀತಿ ನಡ್ಕೋತಿದ್ದಾರೆ ಮಹೇಶ್ ಹಾಗೆ ಸುಂದ್ರಿ ಅಂತ ಹೇಳ್ಬೋದು.
ಈ ಕಡೆ ಸೀರೆ ವಾವ್ ವಾವ್ ಅಂತಿದ್ದಾರೆ. ನಂತರ ಚಿನ್ನದ ವಾಚು ನನಗೆ ಚಿನ್ನದ್ದು ಅಂತ ಇಬ್ಬರು ಕೂಡ ಮಾತಾಡಿಕೊಂಡು ಗಜ್ಜಿ ಬಿಜ್ಜಿ ಥರ ಮಾತಾಡ್ತಿದ್ದಾರೆ. ಈ ಕಡೆ ನಕ್ಲೀಸ್ ಎಲ್ಲ ನೋಡಿದೆ ಫುಲ್ ಫಿದಾ ಆಗ್ಬಿಡ್ತಿದ್ದಾರೆ ಇಬ್ಬರು ಕೂಡ. ಇದನ್ನೆಲ್ಲ ನೋಡಿ ಇರಿಟೇಟ್ ಆಗ್ತಿದೆ. ನನ್ನ ಮಗಳಿಗೆ ಇಷ್ಟು ವರ್ಷದಲ್ಲಿ ಯಾರೂ ಕೂಡ ಸಿಗ್ಲಿಲ್ವಪ್ಪ, ಇಷ್ಟು ಗಿಣಿಯಂಗೆ ಸಾಕಿ ಇಂಥವ್ರಿಗೆ ಕೊಡಬೇಕಲ್ಲ ನನ್ನ ಕರ್ಮ ಅನ್ಕೋತಿದ್ದಾರೆ ಶ್ರೀವರ. ಈ ಕಡೆ ತಾಂಡವ್ಗೆ ಇರಿಟೇಟ್ ಆಗ್ತದೆ. ನಂತರ ಈ ಕಡೆ ನಾವು ಹೊರಡ್ತೀವಿ, ನಮಗೆ ತಡ ಆಗ್ತದೆ, ನಾನು ಆಫೀಸ್ಗೆ ಹೋಗಬೇಕು ಬೆಳಗ್ಗೆ ಬೇರೆ ಅಂದಾಗ ಇವತ್ತಿಲ್ಲೇ ಇದ್ದು ಹೋಗ್ಬೋದಿತ್ತಲ್ಲ ಅಂತ ಹೇಳ್ತಾರೆ. ಇಲ್ಲ, ಇರೋಕ್ಕಾಗೋದಿಲ್ಲ, ನಮ್ಮ ಅಪ್ಪ ಅಮ್ಮ ಹಾಗೆಲ್ಲ ಇನ್ನೊಂದು ಕಡೆ ಇರೋದಿಲ್ಲ ಅಂತ ಹೇಳಿದರೆ ಮಹೇಶ್ ಸುಂದ್ರಿ ಇವತ್ತು ಇದ್ಬಿಡೋಣ, ನಮ್ಮ ಸೊಸೆ ಮುದ್ದು ಮನೆ ತಾನೆ, ಏನಾಗಲ್ಲ ಅಂತಾರೆ. ಇಲ್ಲ, ನಾವು ಹೋಗಲೇಬೇಕು, because ನಾಳೆ ಆಫೀಸ್ ಇದೆ, ಮೀಟಿಂಗ್ ಇದೆ ಅಂದಾಗ ಸರಿ ನಿಮ್ಮನ್ನ ತಡೆಯೋದಿಲ್ಲ, ಹೊರಡಿ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಾಗಂತೂ ಫುಲ್ ಖುಷಿ ಆಗ್ತದೆ, ಮದುವೆ ಇನ್ನೊಂದಷ್ಟೇ ಬಾಕಿ, ನಿಶ್ಚಿತಾರ್ಥ ನಡೆದು ಹೋಯ್ತು ಅಂತ. ನಂತರ ಅವ್ರನ್ನೆಲ್ಲ ಕಳಿಸ್ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಈ ಕಡೆ ಕುಸುಮ ಅವರು ಭಾಗ್ಯಗೆ ತಾಕೀತು ಮಾಡ್ತಿದ್ದಾರೆ, ಇಷ್ಟೆಲ್ಲ ನಡೆದಿದೆ ಅಂತ ಹೇಳಿದ್ಮೇಲೆ ಅವನಿಗೆ ಮಕ್ಳ ಬಗ್ಗೆನೂ ಆಸಕ್ತಿ ಇಲ್ಲ ಅಂತ ಗೊತ್ತಾದ್ಮೇಲೆ ಇನ್ನೇನು ಉಳ್ಕೊಂಡಿದೆ? ಏನೂ ಕೂಡ ಉಳ್ಕೊಂಡಿಲ್ಲ. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ತಾಂಡವ್ ಎಂಥ ಕೆಲಸ ಮಾಡಿದಾನೆ ಅಂತ. ಅಂತಿದ್ದಾಗೆ ನೋಡಿದ್ರ ಬಿಕ್ತಿಯಮ್ಮ, ಮಕ್ಕಳ ಮೇಲೆ ಆಸಕ್ತಿ ಇದೆ ಅಂತ ಎಲ್ಲ ಹೇಳ್ತಿದ್ರೆ ಈಗ ಮಕ್ಕಳ ಮೇಲೂ ಆಸಕ್ತಿ ಇಲ್ಲ ಅಂತ ಗೊತ್ತಾಯ್ತಾ? ಗುಂಡಣ್ಣ ಎಷ್ಟು ಕೇಳ್ಕೊಂಡ್ರು ಕೂಡ, ಭಾಗ್ಯ ಎಷ್ಟು ಹೇಳಿದ್ರು ಕೂಡ ಬಂದಿಲ್ಲ ಅಂದರೆ ಏನರ್ಥ? ನೀವು ಹೇಳ್ತಿದ್ರಲ್ವಾ, ಈಗ ಹೇಳಿ ಏನು ಹೇಳ್ತೀರಾ ಅಂತ ಕೇಳ್ತಿದ್ರೆ ಈ ಕಡೆ ಸುನಂದ ಅವ್ರ ಮುಂದೆ ಕುಸುಮ ಅವರು ತಲೆ ತಗ್ಗಿಸ್ಬೇಕಾಗಿದೆ. ಈ ಕಡೆ ಭಾಗ್ಯ ಅದನ್ನು ಸಮಜಾಯಿಷಿ ಕೊಟ್ಟು ಮುಚ್ಚಕೋಕೆ ಬಂದರೆ ನೀನು ಮಾತಾಡಬೇಡ ಭಾಗ್ಯ, ಇಷ್ಟೆಲ್ಲ ನೋಡಿದ ಮೇಲೆ ಗೊತ್ತಾದ ಮೇಲೆ ಯಾವ ಮಗ ಅವನು, ಯಾವ ಅಪ್ಪ ಅವನು, ಮಕ್ಕಳ ಬಗ್ಗೆ ಯೋಚನೆ ಮಾಡದಿರೋ ತಂದೆ, ಅವನಿಗೆ ಯಾರೂ ಕೂಡ ಇನ್ಯಾವುದೇ ಕಾರಣಕ್ಕೂ ಕಾಲ್ ಏನೂ ಕೂಡ ಮಾಡಬಾರ್ದು, ಅವನು ಬರೋ ಅವಶ್ಯಕತೆ ಕೂಡ ಇಲ್ಲ, ಅವನು ಬರೋದು ಬೇಕಾಗಿಲ್ಲ, ನಮ್ಮ ಮಗಳನ್ನ ನಾವೇ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಅದು ಅತ್ತೆ ಅಂತಿದ್ದಾಗೆ ನೀನು ಸುಮ್ಮನೆ ಇದ್ಬಿಡು ಭಾಗ್ಯ, ನಾನು ಹೇಳ್ದಂಗೆ ಮಾಡಬೇಕು ಅಷ್ಟೇ ಅಂತ ಹೇಳ್ತಾರೆ. ಫೈನಲಿ ತನ್ವಿಗೆ ಪ್ರಜ್ಞೆ ಬರುತ್ತೆ. ಈ ಕಡೆ ತನ್ವಿನ ನೋಡ್ತಿದ್ದಾಗೆ ಮನೆಯವರೆಲ್ರಿಗೂ ಖುಷಿ ಆಗುತ್ತೆ, ಎದ್ದೆಲ್ಲ ನಿಂತ್ಕೊಂಡಿದ್ದಾಳೆ. ಈ ಕಡೆ ತಮ್ಮ ಗುಂಡಣ್ಣ, ಸಾರಿ ಅಕ್ಕ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನಿನಗೆ ಚಾಲೆಂಜ್ ಮಾಡ್ತಾ ಇದ್ದಿದ್ರೆ ಖಂಡಿತ ನೀನು ಪಪ್ಪ ಬಳಿ ಹೋಗ್ತಿರ್ಲಿಲ್ಲ, ಹೋಗದೆ ಇದ್ದಿದ್ರೆ ಇಷ್ಟೆಲ್ಲ ನಡೀತಿರ್ಲಿಲ್ಲ ಅಂತ ಹೇಳಿದೆ. ಪಪ್ಪನ ಹೆಸರು ಎತ್ತಬೇಡಿ, ನನಗೆ ಪಪ್ಪನ ಕಂಡ್ರೆ ಆಗಲ್ಲ, ಪಪ್ಪಂಗೆ ನಾವು ಬೇಕಾಗೇ ಇಲ್ಲ, I hate you ಪಪ್ಪ, ಪಪ್ಪ ಸರಿ ಇಲ್ಲ ಅಂತ ಹೇಳ್ತಿದ್ದಾಳೆ. ತನ್ವಿ ಪುಟ್ಟ ಈ ರೀತಿ ಎಲ್ಲ ಮಾತಾಡಬಾರ್ದು ಅಂದರೂ ಕೂಡ ಇಲ್ಲ, ನಾನು ಇದೇ ರೀತಿ ಮಾತಾಡೋಳೆ, ಪಪ್ಪಂಗೆ ನಾವು ಬೇಕಾಗಿಲ್ಲ ಅಷ್ಟೇ ಅಂತ ಹೇಳ್ತಿದ್ದಾಳೆ. ಫೈನಲಿ ಇಲ್ಲಿ ತಾಂಡವ್ ಬೆಂಗಳೂರು ಕಡೆ ಹೊರಟು ಬರ್ತಿದ್ದಾನೆ. ಬಟ್ ಅವನ ಮನ್ಸಲ್ಲೂ ಕೂಡ ಇಲ್ಲ ತನ್ನ ಮಗಳಿಗೆ ಇಂಥ ಒಂದು ಘಟನೆ ನಡೆದಿದೆ ಅವಳ ವಿಷಯದಲ್ಲಿ ಅಂತ. ನಂತರ ಈ ಕಡೆ ಒಂದು ಬಿಗ್ ಟ್ವಿಸ್ಟ್ ಕಾದಿದೆ ಅಂತ ಹೇಳಿದ್ವಿ. ಫೈನಲಿ ಇಲ್ಲಿ ಶ್ರೀವರ ಅವ್ರಿಗೆ ವಿಷಯ ಹೇಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ. ಫೈನಲಿ ತಾಂಡವ್ಗೆ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಗಿದೆ, ಮಗಳಿದ್ದಾಳೆ ಅನ್ನೋ ಸತ್ಯ ಗೊತ್ತಾಗಿದೆ. ಈ ಕಡೆ ಶ್ರೇಷ್ಠ ಬಳಿ ಬಂದು ನೀನು ಮದುವೆ ಆಗೋಕೆ ಹೊರಟಿರೋ ತರುಣ್ಗೆ ಆಲ್ರೆಡಿ ಮದುವೆ ಆಗಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಅಮ್ಮ ಮಾವ ಶಾಕ್ ಆಗ್ತಿದ್ದಾರೆ. ಏನಿದು, ತರುಣ್ಗೆ ಸಂಸಾರ ಇದೆಯಾ, ಮದುವೆ ಆಗಿದಾನ, ಏನು ಮಾತಾಡ್ತಿದ್ರ ನೀವು ಅಂತ. ಹೌದು ಹೇಳು ಶ್ರೇಷ್ಠ ಅಂತ ಕೇಳ್ತಿದ್ರೆ ಈ ಕಡೆ ಕಾವ್ಯ, ಹೇಳ್ಬಿಡು ಶ್ರೇಷ್ಠ, ತರುಣ್ ಅವ್ರಿಗೆ ಮಗಳಿದ್ದಾಳೆ, ಅವ್ರಿಗೆ ಮದುವೆ ಆಗಿದೆ ಅಂತ, ಇನ್ನು ಮುಚ್ಚಿಡ್ಬೇಡ ಅಂತ ಹೇಳಿದ್ರೆ ಈ ಕಡೆ ಶ್ರೇಷ್ಠ, ಹೌದು ತರುಣ್ಗೆ ಮದುವೆ ಆಗಿದೆ, ಅವನಿಗೆ ಒಬ್ಳು ತನ್ವಿ ಅಂತ ಮಗಳಿದ್ದಾಳೆ ಅಂತ ಹೇಳೇ ಬಿಡ್ತಾರೆ. ಖಂಡಿತ ಈ ವಿಷಯ ಗೊತ್ತಾಗ್ತಿದ್ದಾಗ ಎಂಗೇಜ್ಮೆಂಟ್ನು ಕ್ಯಾನ್ಸಲ್ ಮಾಡೋಕೆ ಮುಂದಾಗೋದಂತೂ ಶತಸಿದ್ಧ. ಆದರೆ ಶ್ರೇಷ್ಠ ಅಂತೂ ಹಠ ಮಾಡ್ತಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ತಾಂಡವ್ಗೆ ಮಗಳಿದ್ದಾಳೆ, ಅವಳಿಗೆ ಮದುವೆ ಆಗಿದೆ ಅವನಿಗೆ ಅನ್ನೋ ಸತ್ಯ ಹೇಳೇ ಬಿಟ್ಲ. ಹೆಂಡತಿ ಸತ್ತೋಗ್ಬಿಟ್ಲು ಅಂತ ಹೇಳ್ತಾಳ, ಅಥವಾ ಅದಕ್ಕೂ ಒಂದು ಟ್ವಿಸ್ಟ್ ಸಿಗತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.